ಮಾತೆ ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ಮಾತೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ. ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನು ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಣಿತ ಶರಾವತಿ ತುಂಗಾ ಕಾವೇರಿಯವರ ಗಂಗಾ, ಚೈತನ್ಯ ಪರಮಹಂಸ ವಿವೇಕ ಭಾರತ ಜನನಿಯ ತನುಜ ಕ್ರೈಸ್ತ ಮುಸಲ್ಮಾನ ಪಾರಸಿ ಜೈನರು ಜ್ಞಾನ
ಬುದ್ಧಿ ವಿನಾಶಾಯ ನಮೋಸ್ತುತೆ. ಶತ್ರುಬುದ್ಧಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನ, ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನ.
ನಮ್ಮಯ ಪ್ರಶಾಂತ ನಗರ, ಶಾಂತ ನಗರ, ಶಾಂತ ನಗರ. ಪ್ರಶಾಂತಿ ಸಂಘದ ಮಹಿಳೆಯರಿವರು ಕಲಾ ಕೌಶಲ್ಯದ ಪ್ರತಿಭಾನ್ವಿತರು, ಶಾಂತಿ ಸೌಜನ್ಯದ ಪರಿಪಾಲಕರು, ನೀತಿ ಧರ್ಮಗಳ ಪ್ರತಿಪಾದಕರು, ಜಾಗೃತ ಮಹಿಳೆಯರಿರುವ ನಗರ ಇದುವೇ ನಮ್ಮಯ ಪ್ರಶಾಂತ ನಗರ, ಶಾಂತ ನಗರ. ದುಡಿಯುತ್ತಲಿಹೆವು ಐಕ್ಯತೆಯಿಂದ, ಅದುವೇ ನಮಗೆ ಪರಮಾನ. ಎಲ್ಲರೂ ಮನೆ ಮನೆಯಿಂದ, ಇದುವೇ ನಮ್ಮಯ ಪ್ರಶಾಂತ ನಗರ, ಶಾಂತ ನಗರ, ಶಾಂತ ನಗರ, ಶಾಂತ ನಗರ.
ಪೂಜಿತಂ. ನಮಾಮಿ ನಮಾಮಿ ಶಂಕರ ಪಾದಾತೋಂತನಂ ಪಾದಗಳ ಕುಣಿತಾಧೀತನಂ ಸಂಗೀತ ಸಾಹಿತ್ಯ ಆನಂದ ನಮವೇ ತನಧಿರನ ಧಿರನ ತನಧೇ ನಾದ ವೇದ ಕಾವ್ಯಂ ರಾಗ ತಾಳ ನಾಟ್ಯಂ ಕಾವ್ಯಂ ನಟರಾಜ ಸುಂದರ.
राय बरेली में तू बीच बाजारी जब हुस्न दिखाने जाएगी, होश उड़ाने वाली शौक नजर के जो पेच लड़ाने जाएगी। अरे पहन के इतना जेवर कहना, तेज हवा से बच के रहना, गिर जाए तो फिर ना कहना झुमका गिरा रे।
What jhumka? What jhumka? What jhumka?
ಡಂಗುರ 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 ಬಾ ಶಿವ ವಯ್ಯಾರದ ಶಿವ ಡಂಗುರ ಬಾ.
ಡಂಗುರ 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 ಬಾ ಶಿವ ವಯ್ಯಾರದ ಶಿವ ಡಂಗುರ ಬಾ.
ಓಂ ನಮಃ ಶಿವ ಓಂಕಾರನಿ ಶಿವ ಶಂಕರ ಗೌರಿ ಎಡೆ ನೋಡು ಬಾ.
ಓಂ ನಮಃ ಶಿವ ಓಂಕಾರನಿ ಶಿವ ಶಂಕರ ಗೌರಿ ಎಡೆ ನೋಡು ಬಾ.
ಡಂಗುರ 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 ಬಾ ಶಿವ ವಯ್ಯಾರದ ಶಿವ ಡಂಗುರ ಬಾ.
ಡಂಗುರ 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 ಬಾ ಶಿವ ವಯ್ಯಾರದ ಶಿವ ಡಂಗುರ ಬಾ.
ಯೋಗಿ ತಾನು ಡಂಗುರ ಡಂಗುರ ಡಮರು ನಾದ ಪ್ರಿಯನೇ. ನಿತ್ಯಾಯ ಸತ್ಯಾಯ ವಿಶ್ವದೇವಾಯ ನಿತ್ಯರೋ ಗಿರಿಜಮ್ಮ ನಗುವ ನೋಡಯ್ಯ. ಡಂಗುರ ಡಂಗುರ ಆಹಾ ಡಂಗುರ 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 ಬಾ ಶಿವ ವಯ್ಯಾರದ ಶಿವ ಡಂಗುರ ಬಾ.
ಹೆಸರು ಪ್ರಶಾಂತಿ ಮಹಿಳಾ ಸಮಾಜ, ಅದರ ಅಧ್ಯಕ್ಷಣಿ ಗೀತಾ ಪ್ರಕಾಶ್.
ಪ್ರತಿ ವರ್ಷವೂ ನಾವು ನಮ್ಮ ಬಡಾವಣೆಯಲ್ಲಿ ವಸಂತೋತ್ಸವನ ಆಚರಿಸ್ತೀವಿ. ಅದು ಎಲ್ಲ ಒಂದು ಚಿಕ್ಕ ಮಕ್ಕಳಿಂದ ದೊಡ್ಡ ಸೀನಿಯರ್ ಸಿಟಿಸನ್ ಅಂದರೆ ಏನಂತಾರೆ, ತುಂಬ ವಯಸ್ಸಾದವರು ಕೂಡ ಪಾರ್ಟಿಸಿಪೇಟ್ ಮಾಡಿ ಅವರ ಪ್ರತಿಭೆಗಳನ್ನು ನಾವು ತೋರಿಸ್ತೀವಿ. ಆಮೇಲೆ ಎಲ್ಲರೂ ಸೇರ್ತೀವಿ, ಎಲ್ಲ ಒಂದು ಮನೆಯವ್ರ ಥರ ಸೇರಿ ಎಲ್ಲ ನಡೆಸ್ಕೊಡ್ತೀವಿ.
ಈ ಬಾರಿ ಮಾತ್ರ 3 ದಿನ ಅಲ್ಲ, ಕಳೆದ 43 ವರ್ಷ ಆಯಿತು ನಮ್ಮ ಅಸೋಸಿಯೇಷನ್ ಫೌಂಡ್ ಆಗಿ ಸ್ಥಾಪನೆ ಆಗಿ. ಅದಾಗಿ ಒಂದು 3 ವರ್ಷಕ್ಕೆ ನಾವು ವಸಂತೋತ್ಸವ ಅಂತ ನಾವೆಲ್ಲ ನಮ್ಮ ಹಿರಿಯರು ಯಾರ್ಯಾರಿದ್ರು ಅವರೆಲ್ಲ ಒಂದು ಭದ್ರವಾದ ಬುನಾದಿ ಹಾಕ್ಕೊಟ್ಟಿದ್ದಾರೆ. ಅದನ್ನು ನಾವೆಲ್ಲ ಅದೇ ಲೆಗಾಸಿನ ಕಂಟಿನ್ಯೂ ಮಾಡ್ತಾಯಿದ್ವಿ. ನಮ್ಮ ಮುಂದಿನ ಪೀಳಿಗೆಯವರು ಕೂಡ ಅದನ್ನೇ ಕಂಟಿನ್ಯೂ ಮಾಡೋ ಉತ್ಸಾಹ ತೋರ್ತಾ ಇರೋದು ಒಂದು ಹೆಮ್ಮೆ ವಿಷಯ. ಪ್ರಶಾಂತ ನಗರದ ಎಲ್ಲ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ಸದಸ್ಯರು ಇದರಲ್ಲಿ ಭಾಗಿಗಳು. ಬರೀ ಅಸೋಸಿಯೇಷನ್ ಒಂದೇ ಅಲ್ಲ, ನಮಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಪ್ರಶಾಂತ ಗಣಪತಿ ಸೇವಾ ಮಂಡಳಿ ಟ್ರಸ್ಟ್, ಪ್ರಶಾಂತಿ ಮಹಿಳಾ ಸಮಾಜ ಹಾಗೆ ಪ್ರಶಾಂತ ಯುವ ವಿಭಾಗದವರು ಕೂಡ ನಮಗೆ ಬೆನ್ನೆಲುಬಾಗಿ ನಿಂತು ಸದಾ ನಮ್ಮೊಂದಿಗೆ ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದು ಪ್ರತಿ ವರ್ಷ ನಡೆಯುವಂಥ ವಸಂತೋತ್ಸವ 2024 ಈ ಬಾರಿ. ಪ್ರತಿ ವರ್ಷ ನಾವು ಇದೇ ರೀತಿ ನಮ್ಮ ಏರಿಯಾ ಬಡಾವಣೆಯಲ್ಲಿರ್ತಕ್ಕಂಥ ಟ್ಯಾಲೆಂಟ್ಸ್ನ ಎಕ್ಸಿಬಿಟ್ ಮಾಡೋದಕ್ಕೆ ಒಂದು ವೇದಿಕೆನ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ ನಮ್ಮ ಹಿರಿಯರು. ಅದನ್ನು ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಈ ಬಾರಿ ನಾವು ರಾಮಾಯಣವನ್ನು ಆಧರಿಸ್ಕೊಂಡು ಅದನ್ನು ಮೂಲ ರಾಮಾಯಣನ ಸಂಗ್ರಹ ರಾಮಾಯಣ ಯಾರು ಬರೆದಿದ್ದಾರೆ ಅದನ್ನು ಮತ್ತು ವಾಲ್ಮೀಕಿ ರಾಮಾಯಣನ ಅನುಸಾರ ಮಾಡಿ ರಾಮಾಯಣ ಅಂತ ರಚನೆ ಮಾಡಿ ಅದರ ಆಧಾರದ ಮೇಲೆ 3 ದಿನಗಳ ಕಾಲ ಸರಣಿ ರಾಮಾಯಣವನ್ನು ಪ್ರದರ್ಶನ ಮಾಡ್ತಾ ಇದ್ದೀವಿ. ಇದರಲ್ಲಿ ಒಟ್ಟು 85 ಜನ ಆ್ಯಕ್ಟರ್ಸ್ ಇದ್ದಾರೆ. ಹಾಗೆ ಒಂದು 15ರಿಂದ 18 ಜನ ರಂಗಸಜ್ಜಿಕೆ, ಬೇರೆ ಇತರಾದಿ ಎಲ್ಲ ಸಲಕರಣೆಗಳನ್ನ ಒದಗಿಸೋದು ಎಲ್ಲದರಲ್ಲೂ ತೊಡ್ಕೊಂಡಿದ್ದಾರೆ. ಸುಮಾರು 108 ಜನ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇದೊಂದು ಸಂತೋಷದ ವಿಷಯ. 3 ದಿನನೂ ಭಾಗ 1, ಭಾಗ 2, ಭಾಗ 3 ಅಂತ ಮಾಡಿಕೊಂಡು ಇವತ್ತು ರಾಮನ ಜನನದಿಂದ ತಗೊಂಡು ರಾಮನ ಪಟ್ಟಾಭಿಷೇಕದವರೆಗೂ ನಾವು ಮಾಡ್ತಾ ಇದ್ದೀವಿ.
80 ವರ್ಷದವರು, 85 ವರ್ಷದವ್ರವರೆಗೂ ನಾವು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಈ ಕಾರ್ಯಕ್ರಮದಲ್ಲಿ. ಸೊ 2 ವರ್ಷದ ಮಕ್ಕಳನ್ನ ಇವಾಗ ನೀವು ಬೆಳಿಗ್ಗೆ ಈಗ ನೋಡಿರ್ಬೋದು, ಟೆನ್ನಿಕಾಯ್ಡ್ ಡ್ಯಾನ್ಸನ್ನು ಹೇಳ್ಬೋದು. 3 ದಿನಗಳ ಕಾಲ ಏರಿಯಾದ ಒಂಥರ ಸಂಭ್ರಮ ಪ್ರತಿ ವರ್ಷ ನಾವು ಮಾಡ್ತಾ ಇದ್ದೀವಿ. ಈ ವರ್ಷ ಆ್ಯಕ್ಚುಲಿ ಎಲೆಕ್ಷನಿಂದ ನಾವು ಮುಂದೂಡಿತ್ತು. ಇಲ್ಲದಿದ್ದರೆ ಮೇ ಮೊದಲನೇ ವಾರದಲ್ಲೇ ನಡೀತಾ ಇದೆ ಯಾವಾಗಲೂ ಎಲೆಕ್ಷನ್. ಆಮೇಲೆ ಬಿಸಿಲಿನ ಝಳಕ್ಕೆ ಸ್ವಲ್ಪ ಜನಕ್ಕೆ ಹುಷಾರಿಲ್ಲದೆ ಇತ್ತು ನಮ್ಮ ಡ್ರಾಮಾ ಟ್ರೂಪಲ್ಲೆಲ್ಲ. ಹಾಗಾಗಿ ನಾವು ಇದನ್ನು ಮುಂದೂಡಿದ್ವಿ. ದಿನ ಮಹಿಳಾ ಸಮಾಜ ಒಂದಿನ, ಯುವ ವೇದಿಕೆ ಒಂದಿನ ಅಂತ ಮಾಡ್ತಾ ಇದ್ದೆ. ಯುವಕ ಮಂಡಲ ಅಂತಿತ್ತು. ಆ 3 ದಿನ 3 ದಿನ ಮಾಡ್ತಾ ಇದ್ದೆ. ಇವಾಗ ಏನಾಗಿದೆ, ಎಲ್ಲರೂ ಸೇರ್ಕೊಂಡು ಜೊತೆಲಿ ಮಾಡ್ತಾರೆ. ಇಲ್ಲ ಅಂದರೆ ವೆಲ್ಫೇರ್ ಅಸೋಸಿಯೇಷನ್ ಅವರಿಗೆ ಒಂದು ದಿನ ನಾವೊಂದು ಡ್ರಾಮಾ ಮಾಡ್ತಾ ಇದ್ವಿ. ಅವಾಗ ನಾವು ಯುವಕರಾಗಿದ್ದಾಗ ನಮ್ಮ ಯುವಕರು ಒಂದು ಡ್ರಾಮಾ ಮಾಡ್ತಾ ಇದ್ರು, ಮಹಿಳಾ ಸಮಾಜದವ್ರು ಸಪ್ರೇಟ್ ಡ್ರಾಮಾ ಇತ್ತು. ಇವಾಗ ನಾವೆಲ್ಲ ಸೇರಿ 108 ಜನ ಸೇರಿ ಒಂದೇ ಡ್ರಾಮಾ ಮಾಡ್ತಾ ಇದ್ವಿ.